ಮಾದಕ ದ್ರವ್ಯದ ಅಮಲಿನಲ್ಲಿ ಮುಳುಗುತ್ತಿರುವ ಯುವ ಪಡೆಯೇ, ಜಾಗೃತಿ ಇರಲಿ ಮನದಲ್ಲಿ, ಮಾದಕ ಕೊಲ್ಲೋದು ಕೊನೆಯಲ್ಲಿ.
ಸರಿಸುಮಾರು 27ರಷ್ಟು ಜಿಲ್ಲೆಗಳಿಂದ ಬರುವಂತಹ 2000ದಷ್ಟು ಪ್ರತಿಭೆಗಳು 3 ದಿನಗಳ ಕಾಲ ನಮ್ಮ ಈ ಸರಿಸುಮಾರು 10ರಷ್ಟು ಬರುವ ವೇದಿಕೆಗಳಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಅವರು ಭಾಗವಹಿಸಲಿದ್ದಾರೆ. SSF ಸಾಹಿತ್ಯೋತ್ಸವದ ಮೂಲಕ ಕಳೆದ ಹಲವಾರು ವರ್ಷಗಳಲ್ಲಿ ನಮ್ಮ ಪ್ರತಿಭೆಗಳಿಗೆ ಬೇಕಾದ ಸೂಕ್ತವಾದ ವೇದಿಕೆಗಳನ್ನು ನಿರ್ಮಿಸಿಕೊಟ್ಟು ಅವರನ್ನು ಪಕ್ವತೆ ಇರುವ, ಅದೇ ರೀತಿ ಸಮರ್ಥರಾದ ಪ್ರತಿಭೆಗಳೆಂದು ನಾವು ಘೋಷಣೆ ಮಾಡಿ ಅವರನ್ನು ಸಮಾಜಕ್ಕೆ ಸಮರ್ಪಿಸುವ ಕಾರ್ಯಾಚರಣೆಯಲ್ಲಿ SSF ಮುಂಚೂಣಿಯಲ್ಲಿದೆ. ಈ ರೀತಿಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಹಲವಾರು ಭಾಷಣಗಾರರು, ಬರಹಗಾರರು, ಅದೇ ರೀತಿ ಸಾಹಿತಿಗಳನ್ನು ಸಮಾಜಕ್ಕೆ ಸಮರ್ಪಿಸಿದ ದೊಡ್ಡ ಒಂದು ಪ್ರಯತ್ನವಾಗಿದೆ SSF ಮಾಡುತ್ತಿರುವಂತಹ ಪ್ರಯತ್ನ. ಇದರಲ್ಲಿ SSF ಯಶಸ್ವಿಯಾಗಿದೆ. 13ನೇ ಆವೃತ್ತಿಯ ಸಾಹಿತ್ಯೋತ್ಸವ ಈ ತುರ್ಕಳಿಕೆ ನಡೆಯುವಾಗ 2000ದಷ್ಟು ಬರುವಂತಹ ಪ್ರತಿಭೆಗಳಿಗೆ ಎಲ್ಲಾ ರೀತಿಯ ಆತಿಥ್ಯವನ್ನು ಕೊಡಲು ಸ್ಥಳೀಯ ನಿರ್ವಹಣಾ ಸಮಿತಿ ಎಲ್ಲಾ ರೀತಿಯಲ್ಲೂ ಕೂಡ ಸಜ್ಜಾಗಿದೆ. ನಾಳೆ ಬೆಳಿಗ್ಗೆ ನಮ್ಮ ಸ್ಪರ್ಧೆ ಪ್ರಾರಂಭವಾಗ್ತಾ ಇದೆ. ಎಲ್ಲ ಸ್ಪರ್ಧಾರ್ಥಿಗಳಿಗೂ ಕೂಡ ಪ್ರೀತಿಪೂರ್ವಕವಾದ ಸ್ವಾಗತ. ಅದೇ ರೀತಿ ಎಲ್ಲ ಅತಿಥಿಗಳು, ಎಲ್ಲ ಕಾರ್ಯಕರ್ತರು, ನಮ್ಮ ಸಂಘಟನೆಯ ಬೆಂಬಲಿಗರು, ಅದೇ ರೀತಿ ಸಹಕಾರಿಗೆ ಎಲ್ಲರನ್ನು ಕೂಡ ಈ 13ನೇ ಆವೃತ್ತಿಯ ರಾಜ್ಯ ಸಾಹಿತ್ಯೋತ್ಸವಕ್ಕೆ ಪ್ರೀತಿಪೂರ್ವಕವಾಗಿ ನಾವು ಆಹ್ವಾನಿಸ್ತಾ ಇದ್ದೇವೆ.
ಅಲ್ಹಮ್ದುಲಿಲ್ಲಾಹ್, SSFನ 13ನೇ ಆವೃತ್ತಿಯ ರಾಜ್ಯ ಸಾಹಿತ್ಯೋತ್ಸವ ಇವತ್ತಿನಿಂದ ದಕ್ಷಿಣ Kannada ಜಿಲ್ಲೆಯ ತುರ್ಕಳಿಕೆ ಎಂಬ ಈ ಒಂದು ನಾಡಿನಲ್ಲಿ ನಡೀತಾ ಇದೆ. ಈಗಾಗಲೇ ಇಲ್ಲಿರುವ ಆಧ್ಯಾತ್ಮಿಕ ತಾಣ ಈ ದರ್ಗಾ ದರ್ಬಾರಿನಲ್ಲಿ ಜಿಯಾರತ್ನೊಂದಿಗೆ ಆರಂಭಗೊಂಡು ಕಲ್ಲೇರಿ ಜಂಕ್ಷನ್ನಿಂದ ತುರ್ಕಳಿಕೆ ತನಕ ನೂರಾರು ಕಾರ್ಯಕರ್ತರ ಅತ್ಯಂತ ಶಿಸ್ತುಬದ್ಧವಾದ ರ್ಯಾಲಿ ಮುಗಿದು ಇದೀಗ ಧ್ವಜಾರೋಹಣ ಕಾರ್ಯಕ್ರಮಗಳು ಕೂಡ ಮುಗಿದು ಅಲ್ಹಮ್ದುಲಿಲ್ಲಾಹ್ ಇಲ್ಲಿ ಕಾರ್ಯಕ್ರಮ ಚಾಲನೆಗೊಳ್ತಾ ಇದೆ. ರಾಜ್ಯದ 27 ಜಿಲ್ಲೆಗಳಿಂದ 2000ದಷ್ಟು ಬರುವ ಪ್ರತಿಭೆಗಳು 150ಕ್ಕಿಂತಲೂ ಹೆಚ್ಚು ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಸುನ್ನಿ ಕರ್ನಾಟಕ ಕಂಡ ಅತ್ಯಂತ ದೊಡ್ಡ ವಿದ್ಯಾರ್ಥಿ ಫೆಸ್ಟಿಗೆ ಈ ತುರ್ಕಳಿಕೆ ಮಣ್ಣು ಸಾಕ್ಷಿಯಾಗ್ತಾ ಇದೆ. ಅಲ್ಹಮ್ದುಲಿಲ್ಲಾಹ್, ಖಂಡಿತವಾಗಿಯೂ ಇದು ಈ ಜಿಲ್ಲೆಯ ಒಂದು ಹಬ್ಬವಾಗಿದೆ. ಹಲವಾರು ಪ್ರತಿಭೆಗಳನ್ನು ಈ ನಾಡಿಗೆ ಸಮರ್ಪಿಸಲು ಸುನ್ನಿ ಕರ್ನಾಟಕ ಕಂಡಂತಹ ಅತ್ಯಂತ ಉತ್ತಮವಾದ ಒಂದು ವೇದಿಕೆ. ಇನ್ಶಾ ಅಲ್ಲಾಹ್ ಇನ್ನೂ ಕೂಡ ಇದರ ಮೂಲಕ ಪ್ರತಿಭೆಗಳಾಗಿ ಬೆಳೆಯುವ ಮಕ್ಕಳು ಭವಿಷ್ಯದಲ್ಲಿ ಈ ನಾಡನ್ನು ಬೆಳಗಿಸಲು ಕಾರಣವಾಗಲಿ. ಒಂದು ವಿದ್ಯಾರ್ಥಿಗಳು ಅವರ ಪ್ರತಿಭೆಯನ್ನು ಕೆಟ್ಟ ರೂಪದಲ್ಲಿ ತೆಗೆದುಕೊಂಡು ಹೋಗ್ತಿರುವ ಅಧಾರ್ಮಿಕತೆಯ ಅನಾಚಾರದ ಮೂಲಕ ಅವರ ಪ್ರತಿಭೆಯನ್ನು ಅವರು ಪೋಷಿಸಲು ವೇದಿಕೆ ಕಂಡುಕೊಳ್ಳುತ್ತಿರುವಾಗ ಆಧ್ಯಾತ್ಮಿಕ, ಧಾರ್ಮಿಕ, ಉಲಮಾ ನೇತೃತ್ವ ಎಲ್ಲವೂ ಇರುವಂತಹ ಸುಂದರ ಮಾರ್ಗದರ್ಶನ ಇರುವ ಆ ಉಲಮಾ ನೇತೃತ್ವದ ತಳಹದಿಯಲ್ಲಿ ಅವರ ಪ್ರತಿಭೆಯನ್ನು ಬೆಳೆಸಿಕೊಳ್ಳುವ ಒಂದು ಅವಕಾಶ ಇದೆ.